ಹಾಯ್, ಎಲ್ಲರಿಗೂ ಶುಭೋದಯ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ಈ ಮುಂಚಾನ ವೇಳೆಯಲ್ಲಿ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು, ನಿಮಗಿರುವ ಎಲ್ಲ ಕಾರ್ಯಗಳ ಮೇಲೆ ಆತನ ವಿಶೇಷವಾದ ಆಶೀರ್ವಾದದಿಂದ ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ಹೋಗುವ ಎಲ್ಲ ಕಾರ್ಯಗಳನ್ನು ದೇವರು ತನ್ನ ಹಸ್ತದಿಂದ ಶುಭ ಹಾರೈಸಲಿ ಎಂದು ಹೇಳುತ್ತಾ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ನೇಹಿತರೇ, ಪ್ರಿಯರೇ, ಆತ್ಮೀಯರೇ, ಪ್ರತಿದಿನದ ಈ ಉದಯಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ನೀವೆಲ್ಲರೂ ಕೂಡ ಎಷ್ಟೋ ಸಪೋರ್ಟ್ ಮಾಡುತ್ತಾ ಮತ್ತೆ ಈ ವಾಕ್ಯಗಳನ್ನು ಕೇಳುತ್ತಾ ಎಷ್ಟೋ ಜನರಿಗೆ ಇದನ್ನು ನೀವು ತಿಳಿಸ್ತಾ ಇದ್ದೀರಿ. ಆಮೇಲೆ ಇದನ್ನು ನೀವು ಶೇರ್ ಮಾಡ್ತಿದ್ರಿಂದ ನಾನು ನಂಬುತ್ತಾ ಇದ್ದೇನೆ. ನಿಜವಾಗ್ಲಿ ಈ ಕಾರ್ಯಕ್ರಮದಿಂದ ಯಾವುದೋ ಒಂದು ಸಂಪಾದನೆಗಾಗ್ಲೋ ಇಲ್ಲ ನಮ್ಮನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ದೇವರು ನನಗೆ ಕೊಟ್ಟಂತ ಆತ್ಮಭಾರದಿಂದ ಇದನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಲೋಕದಲ್ಲಿ ಶಾರೀರಿಕವಾಗಿ ಹಾಗೆ ಲೌಕಿಕವಾಗಿ ಆತ್ಮಿಕವಾಗಿ ನಾವು ನೋಡುವಾಗ ಎಲ್ಲ ವಿಧದಲ್ಲಿ ಜನರು ತಪ್ಪಿ ಹೋಗುತ್ತಿರುವುದರಿಂದ ನಮ್ಮನ್ನು ಸೃಷ್ಟಿ ಮಾಡಿರುವ ದೇವರು ನಮ್ಮನ್ನು ಸರಿಪಡಿಸಿ ಆತನ ಸತ್ಯತೆಯಲ್ಲಿ ನಡೆಸಿ ಎಲ್ಲರೂ ಸುಖ ಸಂತೋಷದಲ್ಲಿ ಬದುಕಿ ಬಾಳುವಂತೆ ನಾವು ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ಆತನ ಆಸೆ. ಆ ಕಾರಣದಿಂದ ಆತನು ಕೊಟ್ಟಂತ ಈ ಕಾರ್ಯದಿಂದ ಎಷ್ಟೋ ಜನರಿಗೆ ಆಶೀರ್ವಾದಕರವಾಗಿದೆ ಎಂದು ನಾನು ನಂಬುತ್ತೇನೆ. ದಯಮಾಡಿ ಕಾರ್ಯಕ್ರಮದಲ್ಲಿ ಯಾರಿಗಾದ್ರೂ ಏನಾದರೂ ತಪ್ಪು ಅನಿಸಿದ್ರೆ ಕ್ಷಮಿಸಿ. ಇಷ್ಟವುಳ್ಳರು ಇನ್ನೂ ಹೆಚ್ಚಾಗಿ ನನಗಾಗಿ ಪ್ರಾರ್ಥಿಸಿರಿ, ಸಪೋರ್ಟ್ ಮಾಡ್ರಿ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ದಿನ ದೇವರು ನಮಗೆ ಕೊಟ್ಟಂಥ ವಾಕ್ಯ, ಈ ದಿನ ನಮ್ಮ ಮಕ್ಕಳ ಮೇಲೆ ನಮಗಿರಬೇಕಾದ ಜವಾಬ್ದಾರಿಗಳನ್ನು ಕುರಿತಾಗಿ ಒಬ್ಬ ಭಕ್ತನ ಮುಖಾಂತರವಾಗಿ ಈ ವಾಕ್ಯವನ್ನು ನಮಗೆ ತಿಳಿಸುವನಾಗಿದ್ದೇನೆ. ವಾಕ್ಯ ಏನಂದ್ರೆ, ಸತ್ಯವೇದದಲ್ಲಿರುವಂಥ ಜ್ಞಾನೋಕ್ತಿ ಎಂಬ ಪುಸ್ತಕ, ಅದರಲ್ಲಿರುವಂಥ 29ನೇ ಅಧ್ಯಾಯ, ಅದರಲ್ಲಿ 15ನೇ ವಚನದಲ್ಲಿ ಈ ವಾಕ್ಯ ಹೀಗೆ ಉಂಟು: ಬೆತ್ತ ಬೆದರಿಕೆಗಳಿಂದ ಜ್ಞಾನ ಉಂಟಾಗುವುದು, ಶಿಕ್ಷಿಸದೆ ಬಿಟ್ಟ ಹುಡುಗನು ತಾಯಿಯ ಮಾನವನ್ನು ಕಳೆಯುವನು. ನೋಡ್ರಿ, ಬೆತ್ತ ಬೆದರಿಕೆಗಳಿಂದ ಜ್ಞಾನ ಉಂಟಾಗುವುದು, ಶಿಕ್ಷಿಸದೆ ಬಿಟ್ಟ ಹುಡುಗನು ತಾಯಿಯ ಮಾನವನ್ನು ಏನ್ ಮಾಡ್ತಾನಂತೆ, ಕಳೆಯುವನೆಂಬುದಾಗಿ. ಇವತ್ತು ನಾವು ಲೋಕದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೋ ಜನ ಮಕ್ಕಳನ್ನ ಭಯಂಕರವಾದ ರೀತಿಯಲ್ಲಿ ಪ್ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲಿ ನಾನು ಹೇಳುತ್ತೇನೆ, ಪ್ರೀತಿ ಮಾಡುತ್ತಾ ಇರುವ ಪ್ರತಿ ತಂದೆ ತಾಯಿಗಳೇ, ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಪ್ರೀತಿಗೆ ತಕ್ಕಾದ ರೀತಿಯಲ್ಲಿ ಅವರನ್ನು ಶಿಕ್ಷಿಸಿ, ಅಂದ್ರೆ ಶಿಕ್ಷಣದಲ್ಲಿ ನಡೆಸಿ, ಅವರನ್ನ ನಿಮ್ಮ ಬೆದರಿಕೆ ಅಂದ್ರೆ ಪ್ರೀತಿಯುಳ್ಳ ಬೆದರಿಕೆಗಳಿಂದ ಅವರನ್ನು ಸರಿಪಡಿಸಿ, ಇವತ್ತು ಅವರಿಗೆ ಲೋಕದ ಜೀವನದಲ್ಲಿ ಹೇಗೆ ಜೀವಿಸಬೇಕೆಂಬುದಾಗಿ ಕಲಿಸುವುದರಿಂದಲೇ ಮುಂದಿನ ದಿನದಲ್ಲಿ ನಿಮ್ಮ ಮಾನ, ನಿಮ್ಮ ಗೌರವತೆ, ಘನತೆಗಳು ಅವರಿಂದ ಉಳಿಲಿಕ್ಕೆ ಸಾಧ್ಯವು. ಇಲ್ಲ ಅಂದ್ರೆ ಅವರ ಮುಖಾಂತರ ಮಾನ ಕಳೀತದೆ ಎಂಬುದಾಗಿ ನಾವು ನೋಡ್ತೀವಿ. ಇವತ್ತು ಎಷ್ಟೋ ಜನ ಯೂಟ್ಯೂಬ್ಗಳಲ್ಲಿ ನಾವು ಮಕ್ಕಳ ಬಗ್ಗೆ ನೋಡ್ತೀವಿ. ತಾಳಿ ಕಟ್ಟೋ ಟೈಮ್ನಲ್ಲಿ ಮಗಳು ನನಗೆ ಒಂದು ಬೇಡ ಅಂತೇಳಿ ಎಷ್ಟೋ ಜನರ ಮುಂದೆ ತಂದೆ ತಾಯಿಗಳು ಮಾನ ಕಳೀತಾರೆ. ಎಷ್ಟೋ ಜನರು ಇವತ್ತು ತಂದೆ ತಾಯಿಗಳು ಇಷ್ಟ ಇಲ್ಲದ ಕಾರ್ಯಗಳನ್ನು ತೆಗೆದುಕೊಂಡು ಬಂದು ಮಾಡಿ ಇವತ್ತು ಚಿಕ್ಕ ಚಿಕ್ಕ ವಯಸ್ಸದಲ್ಲೇ ಡ್ರಗ್ಸು, ಡ್ರಿಂಕ್ಸು, ನಾನಾ ಥರ ವಿಧದಲ್ಲಿ ಬಿದ್ದು ಹೋಗಿರೋದಕ್ಕೆ ಕಾರಣ ತಂದೆ ತಾಯಿಗಳ ಅತಿ ಅತಿ ಹೆಚ್ಚಾದ ಪ್ರೀತಿಯಿಂದ. ಆದರೆ ದೇವರು ಇವತ್ತು ನಮಗೆ ಹೇಳುವಂಥದ್ದು ಏನಂದ್ರೆ, ಮಕ್ಕಳನ್ನು ಶಿಕ್ಷಿಸಿ ಬೆತ್ತದಿಂದ ಅವರಿಗೆ ಜ್ಞಾನ ಉಂಟಾಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ತಂದೆ ತಾಯಿಗಳ ಮಾನವನ್ನು ಕಳೀತಾರೆ ಎಂಬುದಾಗಿ. ಅದೇ ರೀತಿಯಲ್ಲಿ ಇನ್ನೊಂದು ವಚನದಲ್ಲಿ ನಾವು ನೋಡುವಾಗ ಅದರಲ್ಲಿ 17ನೇ ವಚನ, ಮಗನನ್ನು ಶಿಕ್ಷಿಸು, ನಿನ್ನನ್ನು ಸುಧಾರಿಸುವನು, ಅವನೇ ನಿನ್ನ ಆತ್ಮಕ್ಕೆ ಮೃಷ್ಟಾನ್ನವಾಗುವನೆಂಬುದಾಗಿ. ನೋಡ್ರಿ, ಮಕ್ಕಳ ನಮ್ಮ ಶಿಕ್ಷಣೆಯಲ್ಲಿ ಸರಿಯಾದ ರೀತಿಯಲ್ಲಿ ನಾವು ನಡೆಸುವಾಗ ಅವರು ನಮಗೆ ಸುಧಾರಿಸ್ತಾರೆ. ಮುಂದಿನ ದಿನದಲ್ಲಿ ನಮ್ಮನ್ನು, ಅಂದ್ರೆ ನಮ್ಮನ್ನು ಅವರು ಸಾಕಿ ಸಲುವವರಾಗಿರ್ತಾರೆ. ಆ ಕಾರಣದಿಂದ ನಮ್ಮ ಆತ್ಮಕ್ಕೆ ಎಷ್ಟೋ ಮೃಷ್ಟಾನ್ನ ರೀತಿಯಲ್ಲಿ, ಅಂದರೆ ನಮಗೆ ಎಷ್ಟು ಆತ್ಮಕ್ಕೆ ತುಂಬ ಸಂತೋಷವಾಗ್ತದೆ. ಆ ಕಾರಣದಿಂದ ಮಕ್ಕಳನ್ನು ಅತಿ ಹೆಚ್ಚಿನ ಪ್ರೀತಿಯಿಂದ ಬೆಳೆಸುವುದಲ್ಲ, ನಮ್ಮ ಮಕ್ಕಳನ್ನು ಸರಿಯಾದ ಶಿಕ್ಷಣದಲ್ಲಿ ನಡೆಸುವುದಾದರೆ ಬೆತ್ತ ಬೆದರಿಕೆಗಳಿಂದ ಅವರಿಗೆ ಜ್ಞಾನ ಉಂಟಾಗ್ತದೆ ಹೊರತು ಅವರು ಸಾಯೋದಿಲ್ಲ, ಅವರು ಮನೆ ಬಿಟ್ಟು ಹೋಗೋದಿಲ್ಲ. ಆದರೆ ನೀನೀಗ ಅದು ಮಾಡಿಲ್ಲ ಅಂದರೆ ಮುಂದೆ ನಿನಗೆ ತುಂಬ ಕೊರತೆಗಳುಂಟು, ಮಾನ ಕಳೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ದೇವರು ತಿಳಿಸಿದ ಈ ಮಾತುಗಳನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಿಮ್ಮ ಮಕ್ಕಳ ಮಧ್ಯದಲ್ಲಿ ಶಿಕ್ಷಣವನ್ನು ಕಲಿಸಿರಿ. ಇವತ್ತು ಮಕ್ಕಳ ಮೇಲೆ ತೋರಿಸುವ ಪ್ರೀತಿ ನಮ್ಮನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ನಾವು ತೋರಿಸಲ್ಲ. ಈ ಮಕ್ಕಳು ನಮ್ಮನ್ನು ಸಾಕುತ್ತಾರೋ ಸಲುತ್ತಾರೋ ನಮಗೆ ಗ್ಯಾರಂಟಿ ಇಲ್ಲ. ಆದರೆ ಸಾಕಿ ಸಲುವ ನಮ್ಮ ತಂದೆ ತಾಯಿಗಳ, ಸಾಕಿ ಸಲುವಿದ ನಮ್ಮ ತಂದೆ ತಾಯಿಗಳ ಮೇಲೆ ನಮ್ಮ ಪ್ರೀತಿ ಇರೋದಿಲ್ಲ. ಅದಕ್ಕಾಗಿ ನಿಮ್ಮ ಮಕ್ಕಳನ್ನು ಶಿಕ್ಷಣದಲ್ಲಿ, ಶಿಕ್ಷೆಯಿಂದ, ಬೆದರಿಕೆಯಿಂದ ಅವರನ್ನು ಜ್ಞಾನಕ್ಕೆ ನಡೆಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ಜೀವವುಳ್ಳ ಒಳ್ಳೆಯ ತಂದೆ, ಮುಂಜಾನೆ ವೇಳೆ ತಿಳಿಸಿದ ಈ ವಾಕ್ಯಗಳು, ಈ ಮಾತುಗಳು ಎಲ್ಲರ ಹೃದಯದಲ್ಲಿ ಇಟ್ಟುಕೊಂಡು ಅವರ ಮಕ್ಕಳನ್ನು ಕ್ರಮವಾಗಿ ಬೆಳೆಸುವುದಕ್ಕೆ ನಿನ್ನ ಮಾರ್ಗದಲ್ಲಿ, ನಿನ್ನ ಸತ್ಯತೆಯಲ್ಲಿ ನಡೆಸಿ, ದೇವರೇ, ಸುಖ ಸಂತೋಷದಲ್ಲಿ ಜೀವಿಸುವಂತೆ ಅವರನ್ನು ಆಶೀರ್ವದಿಸು. ನಿನ್ನ ನಾಮ ಮಹಿಮೆ ಪಡಿಸಿಕೊ. ನೀನೇ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. Thank you. God bless you. ದೇವರು ನಿಮ್ಮ ನಿಮ್ಮ ಮಕ್ಕಳನ್ನು ಆಶೀರ್ವಾದ ಮಾಡಲಿ.